ಕಳೆದ ಸಭೆಯ ಈ ದಿವಸದ ಸಭೆ ತ್ರೈಮಾಸಿಕ ಸಭೆ. ಕಳೆದ ತ್ರೈಮಾಸಿಕದಲ್ಲಿ ಏನೆಲ್ಲ ಏನೆಲ್ಲ ಕಾರ್ಯಚಟುವಟಿಕೆಗಳು ವಿವಿಧ ಇಲಾಖೆಗಳ ಆಶ್ರಯದಲ್ಲಿ ನಡೆದಿದೆ, ಆ ಒಂದು ಕಾರ್ಯಕ್ರಮಗಳ ಬಗ್ಗೆ ಒಂದು ಪರಿಶೀಲನೆ. ಮಕ್ಕಳೇನಿದ್ದಾವೆ, ಗ್ಯಾರಂಟಿಗಳ ಅನುಷ್ಠಾನದ ವಿವರವನ್ನ ಪಡೀಲಿಕ್ಕೆ, ಆ ಅನುಷ್ಠಾನದ ಪರಿಣಾಮಕಾರಿಯಾಗಿ ಅದು ಜಾರಿ ಆಗಬೇಕು ಅಂತಕ್ಕಂಥ ಸರ್ಕಾರದ ಆಶಯಕ್ಕೆ ಪೂರಕವಾಗಿ ಅಧಿಕಾರಿಗಳು ತೆಗೆದುಕೊಂಡಿರ್ತಕ್ಕಂಥ ಕ್ರಮದ ವಿವರಣೆಯನ್ನ ಪಡೀಲಿಕ್ಕೆ. ಅದು ಇನ್ನೊಬ್ಬ ಇರ್ಬೋದು, D H O post is continuous post.
ಹಾಂ ಸರ್.
ಅದು ಈ ವರದಿ ಬಂದ ಮೇಲೆ ಅವರಾದ್ರೂ ಕೂಡ ನಾನು ಭೇಟಿ ಕೊಟ್ಟಿದ್ದೆ, ಅದರಲ್ಲಿ ಯಾವುದೇ ರೀತಿಯ ಕೊರತೆ ಇಲ್ಲ ಅಂತ ಒಂದು ಹೇಳಿಕೆನಾದ್ರು ಕೊಡ್ಬೇಕಿತ್ತು.
ಭೇಟಿ ಕೊಟ್ಟಿದ್ದಾರೆ ಸರ್.
ಆ ಭೇಟಿಯಾಗಿ ಈ ತರ ಕೊರತೆ ಇಲ್ಲ, ಜನರು ಯಾರು ಕೂಡ ಇದರಿಂದ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ ಅಂತ ನಾನು ಜನರಿಗೆ ಮಾಹಿತಿ ಕೊಡ್ಬೇಕಲ್ಲ.
ಭೇಟಿ ಆಗಿದೆ ಸರ್, ಅಲ್ಲಿಗೆ ಭೇಟಿ ಕೊಟ್ಟು ಪರಿಶೀಲನೆ. ಹೌದು ಸರ್.
ಯಾವುದೇ ಮಾಧ್ಯಮಗಳಲ್ಲಿ ಯಾವುದಾದ್ರೂ ಒಂದು ವಿಷಯ ಪ್ರಸ್ತಾಪ ಸತ್ಯವಲ್ಲದದ್ದು ಪ್ರಸ್ತಾಪ ಆದಾಗ ಆ ಇಲಾಖೆ ಅಧಿಕಾರಿಗಳೇ ಅವರಿಗೆ ಸ್ಪಷ್ಟೀಕರಣವನ್ನ ಕೊಡಬೇಕು.
ಆಯ್ತು ಸರ್.
ಕೊಟ್ಟು ಸಾರ್ವಜನಿಕರಲ್ಲಿ ಯಾವುದೇ ಗೊಂದಲ ಉಂಟಾಗದ ರೀತಿಯಲ್ಲಿ ಅದನ್ನು ತತ್ಕ್ಷಣದಲ್ಲಿ ಆ ಒಂದು ತೊಂದರೆ ನಿವಾರಣೆ ಮಾಡಿ ನೀವು ಪತ್ರಿಕೆಗೆ ಅದನ್ನ ತಿಳಿಸ್ಬೇಕು, ಯಾವುದೇ ಇಲಾಖೆನಲ್ಲಿ ಇರ್ಬೋದು. ಗೊತ್ತಾಯ್ತಾ?
ಆಯ್ತು ಆಯ್ತು ಸರ್.
ಓಕೆ. ಇದು ಇದು ಬಂದಿರೋದು ಯಾವಾಗ್ಲಪ್ಪ? ಇದು ಹನ್ನೆರಡು ಎರಡು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಂದಿರೋದು ಪತ್ರಿಕೆನಲ್ಲಿ. ಹನ್ನೆರಡನೇ ತಾರೀಕು ಫೆಬ್ರವರಿ ಬಂದ್ರೆ ಇಲ್ಲಿನವರೆಗೂ ಏನ್ ಮಾಡ್ತಾ ಇದ್ದೆ? ಅದು ಹದಿನೇಳು ಹದಿನೆಂಟು ದಿವಸ
ಪತ್ರಿಕೆ ವರದಿ ಕೊಟ್ಟಿಲ್ಲ ಸರ್. ನಾವು ರೆಗ್ಯುಲರ್ ಇದು ಡಿಪಾರ್ಟ್ಮೆಂಟ್ ವೈಸ್ ಇನ್ಸ್ಪೆಕ್ಷನ್ ಮಾ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀವಿ ನಾವು ಡೈರೆಕ್ಟರ್ ಎಲ್ಲ ಸೇರ್ಕೊಂಡು. ಆಮೇಲೆ
ಪೇಪರಲ್ಲಿ ಏನ್ ಬರ್ತದೆ ಅಂತ ನೋಡಲ್ಲೇನ್ರಿ? ನೋಡ್ತೀರಾ ಇಲ್ಲ?
ನೋಡ್ತೀವಿ ಸರ್.
ನೋಡಿದ್ಮೇಲೆ ಯಾಕೆ ಇದು ಸರಿ ಇಲ್ಲ ಅಂತ ಯಾಕೆ ಹೇಳ್ಬಾರ್ದಿತ್ತು? ಇನ್ ಮುಂದೆ ಆ ಕೆಲಸ ಮಾಡ್ಬೇಕು, ಗೊತ್ತಾಯ್ತಾ?
ಆಯ್ತು.
ಎಲ್ಲ ಏನಾಗ್ತದೆ, ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ಸ್ಗೆ ರೋಗಿಗಳನ್ನ ಶಿಫ್ಟ್ ಮಾಡಿಸೋದಕ್ಕೆ ಈ ತರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಿದ್ದಾರೆ. ಅದೆಲ್ಲ ಆಗ್ಬಾರ್ದು. ಜನಗಳ ದೃಷ್ಟಿನಲ್ಲಿ ಸರ್ಕಾರಿ ಆಸ್ಪತ್ರೆ ಕ್ರೆಡಿಬಿಲಿಟಿ ಹಾಳ್ಬ ಹಾಳಾಗ್ಬಾರ್ದು. ಹೊಸ್ಬಾರ ಏನಪ್ಪ ನಿನ್ನ
Sir, A double sir ನಾನು. ನಮಸ್ಕಾರ ನಮಸ್ಕಾರ ಸರ್, ನಾನು ಚೆನ್ನೈಗಳ ಅಂತ A double I commissioner meeting ಹೋಗಿದ್ದಾರೆ. ಅವರು ಚಂದನ್ ಸಿ ಚಂದನ್ ಅಂದ್ಬಿಟ್ಟು ಜೈ ಒಬ್ರು
ಯಾವ ಯಾವ ಮೀಟಿಂಗ್ ಹೋಗಿದ್ದಾರೆ?
ಸರ್, ಮೀಟಿಂಗ್ ಇದೆ ಅಂತ
ಹಾ, ಯಾವ ಮೀಟಿಂಗ್ ಯಾರು ಕರೆದಿರೋದು?
ಹೂಡಾ ಮೀಟಿಂಗ್.
ಎಲ್ಲಿ ಊಟ ಮೀಟಿಂಗ್? ಎಲ್ಲಿ ಊಟ ಮೀಟಿಂಗ್? ಎಲ್ಲಿ? ಬೆಂಗಳೂರಲ್ಲ, ಮುಂಬೈನಲ್ಲ?
ಬೆಂಗ್ ಬೆಂಗ್ ಇನ್ಚಾರ್ಜ್ ಇದ್ದಾರೆ ಸರ್ ಅವ್ರು ನಮಗೆ.
ಪರ್ಮಿಷನ್ ಅದು ತಗೋಬೇಕು. ಎರಡು ಮಾಡಿಲ್ಲ ಅಂದ್ರೆ ಯಾರು ಅವನು?
ಎಲ್ಲಿ ಸಭೆಗೆ ಹೋಗಿದ್ದಾರೆ? ಯಾವ ಸಭೆಗೆ ಹೋಗಿದ್ದಾರೆ?
Where is he?
ಯಾವ ಸಭೆಗೆ ಹೋಗಿದ್ದಾರೆ?
ನಾನು ಮೀಟಿಂಗ್ ಇದೆ ಅಂತ ಹೇಳಿ
ಎಲ್ಲಿ?
ಸರ್.
ನೆಕ್ಸ್ಟ್
P D O G D O ಇರ್ತಾರಲ್ಲ, ಹಾ, ಯಾರು ಪಿ ಡಿ ಯಾರು?
ಪಿ ಡಿ ಇರ್ತಾರೆ ಸರ್.
ಮಾಡಿದ್ದಾರೆ ಸರ್. ಈಗ ರಿಪೋರ್ಟ್ ಮಾಡಿದ್ದಾರೆ ಸರ್.
ಹಾ, ಯಾವಾಗ?
ಈಗ ಸರ್, ಈಗ ಒಂದು ತಿಂಗಳಲ್ಲಿ ಮಾಡಿದ್ದಾರೆ ಸರ್.
ಆರ್ ತಿಂಗಳಿಂದ ಅವ್ರು ಆಬ್ಸೆಂಟ್ ಆದ್ರೆ ಒಂದ್ ತಿಂಗಳಲ್ಲಿ ಯಾಕೆ ಮಾಡಿದ್ರು? ಮುಂಚೆ ಯಾಕೆ ಮಾಡ್ಲಿಲ್ಲ?
ಸರ್, ಇಮಿಡಿಯೇಟ್ ಆಗಿ.
ನೀವ್ ಹೇಳಿ ಉತ್ತರ ಹೇಳ್ತೀನಿ, ರೆಕಾರ್ಡ್ ಅಲ್ಲಿ ಹೋಗ್ತದೆ.
ಎಸ್.
ಮುಂದಿನ ಮೀಟಿಂಗ್ಗೆ ನೀವು ಹೇಳಿದ್ದಕ್ಕೆಲ್ಲ ಪೂರಕವಾದಂತ ದಾಖಲೆಗಳು ತಂದು ಹಾಜರು ಮಾಡ್ಬೇಕು, ಗೊತ್ತಾಯ್ತಾ?
ಸರಿ ಸರ್. Yes sir.
ಅಲ್ಲಿ ಯಾವ್ಯಾವ ಸ್ಕೂಲು ಯಾವ್ಯಾವ ಪರಿಸ್ಥಿತಿಲಿದೆ, ಯಾವ ಶಾಲೆನಲ್ಲಿ ಟಾಯ್ಲೆಟ್ಸ್ ಇದಾವೆ, ಯಾವ ಶಾಲೆನಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಇವೆಲ್ಲ ಮಾಹಿತಿ, ಬೇಸಿಕ್ ಮಾಹಿತಿ ಅದನ್ನ ಇಟ್ಕೊಂಡ್ ಬರ್ಬೇಕಾ? ನೀನು ಕನ್ಸಲ್ಟೇಟಿವ್ ಇಟ್ಕೊಂಡ್ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದೆ.
ಅಲ್ಲ, ಇದೆ ಸರ್, ಇದೆ ಸರ್, ಮಾಹಿತಿ ಇದೆ. ಈಗ ನರೇಗಾದಲ್ಲೂ ಕೂಡ ಶೌಚಾಲಯ ನಿರ್ಮಾಣಕ್ಕೆ ಹೌದು
ನಾನ್ ಕೇಳಿದ ಪ್ರಶ್ನೆಗೆ ಉತ್ತರ ಹೇಳು.
ಆಗಲ್ಲ ರೀ.
ಸರ್. ಅದನ್ನ ಡಿಲಾಪಿಡೇಟೆಡ್ ಬಿಲ್ಡಿಂಗಿಗೆ ಅದನ್ನ ಮತ್ತೆ ತಾಂತ್ರಿಕ ವರದಿ ತರಿಸಿ ನಾನು ಎಚ್ ಪಿ ಅವರಿಗೆ ಕಳಿಸ
ಏನ್ ತಾಂತ್ರಿಕ ವರದಿ? ಯಾವ ವರದಿ ತರಿಸ್ತೀರಿ? ಏನ್ ಕಣ್ಬಿಟ್ಟು ನೋಡಿ ಗೊತ್ತಾಗತ್ತಲ್ವ? ವರದಿ ಬೇರೆ ಬೇಕಲ್ಲಿ, ವರದಿ ಅಂತ ಬೇಕು. ಸ್ಕೂಲ್ ದುರಸ್ತಿ ಅದನ್ನ ಮಾಡಕ್ಕಾಗಲ್ಲ, ಹೊಸ ಸ್ಕೂಲ್ ಬಿಲ್ಡಿಂಗ್ ಒಂದ್ ಬೇಕು. ಅದಕ್ಕೆ ಏನ್ ಕ್ರಮ ಜರುಗಿಸ್ತೀರಿ ಹೇಳಿ. ಹೌದು, ಅದಾಗಲ್ಲ, ನಿಮ್ ಎರಡ್ ಲಕ್ಷ ರೂಪಾಯಿ ಆಗಲ್ಲ.
ಅದಕ್ಕೆ
ನಾನು
ಆಗಲ್ಲ ಸರ್. ಈಗ ಹೊಸ ಯೂನಿಟ್ ಕಾಸ್ಟ್ ಸರ್ ಹದಿನಾರು
ನೀವು ಜೆಡ್ ಪಿ ಜೆಡ್ ಪಿನಲ್ಲಿ ಏನ್ ಕ್ರಮ ತಗೊಂಡಿದ್ದೀರಾ? ಖರ್ಚು ಮಾಡೋದು, ಬೋರ್ಡ್ ರಿಪೇರಿ ಮಾಡಿಸ್ದೆ ಬನ್ನಿ ಸರ್. ನಾವು
ಮಾನ್ಯ ಎಚ್ ಎಂ ರೇವಣ್ಣ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ.
ಕೂಡಲೇ ತಾಳ್ರಿ.
ಇಂಥ ಸ್ಕೂಲ್ ಬಿಲ್ಡಿಂಗ್ಸ್ ನಾನ್ ಪಟ್ಟಿ ಮಾಡಿಸಿರೋ ಪ್ರಕಾರ ಇನ್ನೂರ ಐವತ್ತು ಬಿಲ್ಡಿಂಗ್ ನ ಡಿಸ್ಮ್ಯಾಂಟಲ್ ಮಾಡಿಸಿರೋ ನಮ್ಮ ಅರಸೀಕೆರೆ ತಾಲೂಕಲ್ಲಿ. ಮತ್ತು ಮಾಡಿ ಒಂದೋ ಎರಡೋ ಒಳ್ಳೆ ರೂಮ್ಗಳಿದಾವೆ. ಆ ರೂಮಲ್ಲೇ ಪಾಠ ಮಾಡಕ್ಕೆ ಅಷ್ಟೇ ಸ್ಟ್ರೆಂತ್. ಯಾವ ಸ್ಕೂಲಲ್ಲೂ ಎಲ್ಲ ಸುಳ್ಳು ಲೆಕ್ಕ ಬರೀತಾರೆ. ಮೂರು, ಆರು, ಎಂಟು, ಹತ್ತು ಎಲ್ಲ ಕಾನ್ವೆಂಟ್ ಕಳಿಸ್ತಾರೆ, ಎಲ್ಲ ಇಂಗ್ಲಿಷ್ ಮೀಡಿಯಂ ಕಳಿಸ್ತಾರೆ. ಒಬ್ರು ಇದು ಕಳ್ಸಲ್ಲ ಸರ್ಕಾರಿ ಶಾಲೆ. ಎಲ್ಲಾ ಸ್ಕೂಲಲ್ಲೂ ಎಲ್ಲಾ ಇದ್ರಲ್ಲೂ ನೋಡಿ ಪಾರದರ್ಶಕವಾಗಿ ಅಣ್ಣ ಒಂದು ಕಮಿಟಿ ಮಾಡಿ, ನೀನು ಒಂದು ಅಧ್ಯಕ್ಷತೆ ಮಾಡಿ, ಆ ಕಂಪ್ಲೀಟ್ Hassan ಜಿಲ್ಲೆಯಲ್ಲಿ ಎಷ್ಟು ಸ್ಕೂಲ್ ಇದಾವೆ, ಎಷ್ಟು ಮಕ್ಳಿದಾವೆ, ಎಷ್ಟು ಜನ ರಿಯಾಲಿಟಿಕಲ್ ಸ್ಕೂಲಿಗೆ ಬರ್ತಾರೆ.
ಸರ್, ಒಂದು ಸೆಕ್ಷನ್
ಇಪ್ಪತ್ತೈದು ಇರ್ಬೇಕು ಒಂದ್ ಸೆಕ್ಷನ್. ಎಷ್ಟ್ ಕಡೆ ಇದ್ದಾರೆ?
ಸರ್. ಅದು ಈ ಸಲಕ್ಕೆ ಏನ್ ಮಾಡಿದ್ರೆ ಸರ್ಕಾರದ ಒಂದು ತೀರ್ಮಾನ ಒಂದು ಎಕ್ಸಾಮ್ಷನ್ ಕೊಟ್ಟಿದೆ sir. S S L C ಮಕ್ಕಳಿಗೆ ತೊಂದರೆ ಆಗುತ್ತೆ ಅಂದ್ರೆ ಇದೆ ಸರ್ ಎಕ್ಸಾಮ್.
ಒಂದು ಎಕ್ಸೆಂಪ್ಷನ್ ನಾನು ಪೂರ್ತಿ ಸ್ಟಡಿ ಮಾಡಿದ್ದೀನಿ ಅದನ್ನ.
ಹೌದು sir, ಹೌದು sir.
Section twenty three of section twenty five of the nineteen eighty three Education Act ಅಲ್ಲಿನೇ ಏನ್ ಹೇಳ್ತಾನೆ, ಇಪ್ಪತ್ತೈದು ಇರ್ಬೇಕು ಅಂತ ಇದೆ.
Yes sir. ಹೌದು ಸರ್, ಹೌದು.
ಒಂದ್ ಪಕ್ಷ ಇರ್ಲಿಲ್ಲ ಅಂದ್ರೆ ಸ್ಟ್ರೆಂತ್ ಇಂಪ್ರೂವ್ಮೆಂಟ್ ಮಾಡ್ಕೊಳಕ್ಕೆ ಒನ್ ಇಯರ್ ಟೈಮ್ ಕೊಡ್ಬೋದು ಅಂತ ಇದೆ.
ಹೌದು ಹೌದು ಸರ್, ಹೌದು ಸರ್.
ಗೊತ್ತಾಯ್ತಾ? ಕಂಟಿನ್ಯೂಸ್ ಆಗಿ ಕಡಿಮೆ ಸ್ಟ್ರೆಂತ್ ಇರೋದು ಎಷ್ಟ್ ಕಡೆ ಸ್ಕೂಲಲ್ಲಿ ಇದಾವೆ, ನೀವು ನೋಡಿರೋದಿಲ್ಲ.
ಇಲ್ಲ ಸರ್, ಎಸ್ ಸಿ
ಅವ್ರೇನ್ ಮಾಡ್ತಾರೆ, ಎಲ್ಲೆಲ್ಲೋ ಫೇಲ್ ಆಗಿರೋ ಹುಡುಗರ್ದು ಟಿ ಸಿಗಳನ್ನ ಇಲ್ಲಿ ಬರ್ಕ ಅಡ್ಮಿಷನ್ ಬರ್ಕೊಳ್ತಾರೆ. ಒಬ್ರು ಸ್ಕೂಲ್ಗೆ ಬರೋದಿಲ್ಲ. ನೀವೆಲ್ಲನ ಹೋಗಿ ಆ ಸ್ಕೂಲ್ಗಳು ಸರ್ಪ್ರೈಸ್ ವಿಸಿಟ್ ಮಾಡಿ ಸ್ಟ್ರೆಂತ್ ಚೆಕ್ ಮಾಡಿದೀರಾ?
ಮಾಡಿಸ್ತಾ ಇದ್ದೀನಿ ಸರ್. ಈಗ ಮೊನ್ನೆ ಸರ್, ಈಗ ಮಾಡಿದ್ದೀನಿ
ಮಾಡಿದಿರೇನಪ್ಪ? ಮಾಡಿದ್ರೆ ಯಾವ ಶಾಲೆಗೆ ಹೋಗಿದ್ದೆ ಹೇಳು.
ಸರ್. ಅರಸೀಕೆರೆ ತಾಲೂಕಲ್ಲಿ ಮೂರ್ನಾಲ್ಕು ಶಾಲೆಗೆ ಹೋಗಿದ್ದೆ ಸರ್. Hassan ತಾಲೂಕು
ತಿರ್ಗಿ ಅದೇ ಹೇಳ್ತೀರಲ್ರಿ. Don't be your answer should be very specific.
Sir.
ನಾನು ಅರಸೀಕೆರೆ ತಾಲೂಕಲ್ಲಿ ಜಾವಗಲ್ಗೆ ಹೋಗಿದ್ದೀನಿ ಅಥವಾ ಇನ್ನೊಂದು ಯಾವ್ದಕ್ಕೋ ಹೋಗಿದ್ದೀನಿ, ಅಲ್ಲಿ ಇಷ್ಟು ಸ್ಟ್ರೆಂತ್ ಇತ್ತು, ಆ ರೀತಿ ನಿರ್ದಿಷ್ಟವಾಗಿ ಉತ್ತರ ಕೇಳ್ತೀನಿ ಹೊರತು ನಾನು ಮೂರ್ನಾಲ್ಕು ಸ್ಕೂಲ್ಗೆ ಹೋಗಿದ್ದೆ, ಇಪ್ಪತ್ತೈದು ಮೂವತ್ತಕ್ಕೆ ಹೋಗಿದ್ದೆ, ಇವೆಲ್ಲ ಬೇಕಾಗಿಲ್ಲ.
ಹೌದು ಸರ್, ಹೌದು ಸರ್. ಸರ್, ಉಂಡಿಂಗ್ನಾಡು
ಹಾ, ಏನಿದೆ ಸ್ಟ್ರೆಂತ್ ಅಲ್ಲಿ?
ಸ್ಟ್ರೆಂತು ಅದೇ ಸರ್. ಈಗ ಹದಿನೆಂಟು ಹದಿನೆಂಟಿತ್ತು ಸರ್.
ಎಷ್ಟಿದೆ?
ಅವರು ಈ ವರ್ಷಕ್ಕೆ ಅನುಮತಿ ತಗೊಂಡಿದ್ದಾರೆ ಸರ್, ಒಂದು ವರ್ಷ.
ಆಯ್ತು, ಹೋದ ವರ್ಷ ಕಡಿಮೆ ಇದ್ದಿದ್ದು ಎಷ್ಟು ಸ್ಕೂಲ್ ಇದಾವೆ?
ಹೋದ ವರ್ಷದ್ದು.
ಜಿಲ್ಲೆಗೆ ಅನುಕೂಲ ಆಗ್ತಿದೆ ಅನ್ನೋದು ನಮ್ಮ ಒಂದು ರಿಕ್ವೆಸ್ಟ್ ಮಾಡ್ತೀವಿ. ನೀವೇ ಆಗಿ ಪೇಪರಲ್ಲಿ ಎಲ್ಲೂ ಪ್ರಸ್ತಾಪ ಮಾಡಬೇಡಿ ಅಂತ ಒಂದು ರಿಕ್ವೆಸ್ಟ್.
ಹೇಳ್ಬಿಟ್ಟಿದ್ದೀನಿ, ಬರವಣಿಗೆಯಲ್ಲಿ ಬರೆದು ಕೊಟ್ಬಿಟ್ಟಿದ್ದೀನಿ.
ಮಳೆ ಹಾನಿ.
Okay, next.
ನಾಲ್ಕು ಲಕ್ಷ ಐವತ್ಮೂರು ಸಾವಿರದ ಒಂದೂರ ಎಪ್ಪತ್ತೊಂದು ಪಡಿತರ ಚೀಟಿದಾರರು ಎಲಿಜಿಬಲ್ ಇದು ರೇಷನ್ ತಗೊಳ್ತಾರೆ ಸರ್. ಅದರಲ್ಲಿ ಸರ್ ನಮಗೆ ಪೇಮೆಂಟ್ ಆಗ್ತಾ ಇರೋದು ನಾಲ್ಕು ಲಕ್ಷ ಇಪ್ಪತ್ತೆಂಟು ಸಾವಿರದ ಒಂದೂರ ಎಪ್ಪತ್ತೆರಡು ಜನಕ್ಕೆ ಪೇಮೆಂಟ್ ಆಗಿದೆ ಸರ್.
ಪೇಮೆಂಟ್ ಹೇಳ್ತೀವಿ, ನಿಮ್ಮ ಹತ್ರ ಕಾರ್ಡ್ ಪೆಂಡಿಂಗ್ ಇರೋದು why it is there? Payment ಮೊನ್ನೆ ಶಿವಾಯಿ ಮೊನ್ನೆನೇ ಕಳಿಸ್ತಾ ಇರ್ತೀವಿ. ಈಗ ಪೇಮೆಂಟ್ ಬಗ್ಗೆ ಅಕ್ಟೋಬರ್ ವರ್ಗ ಆಗಿತ್ತು, ಮೊನ್ನೆ ಎರಡು ತಿಂಗಳು ರಿಲೀಸ್ ಆಗಿದೆ. ಈಗ ಒಂದು ತಿಂಗಳು ಬಂದಿದೆ, ಇನ್ನೊಂದು ತಿಂಗಳು ಈ ವಾರದಲ್ಲಿ ಬರುತ್ತೆ. ಪೇಮೆಂಟ್ ವಿಷಯದಲ್ಲಿ ಅದೊಂದು ಕಡೆ ಆಯ್ತು. ಆದ್ರೆ ನಿಮಗೆ ಎರಡು, ಒಂದನೇದು ಕಾರ್ಡ್ ಅಪ್ಲೈ ಮಾಡಿ ಪೆಂಡಿಂಗ್ ಇರೋ ಎಷ್ಟಿದೆ ಕಾರ್ಡ್ ಅಪ್ಲೈ
ಹೊಸ ರೇಷನ್ ಕಾರ್ಡ್ ಬಗ್ಗೆ ಕೇಳ್ತೀರಾ ಸರ್?
ಕಾರ್ಡ್ ಈಗ ಕೆಲವು ಜನ ಅಪ್ಲೈ ಮಾಡಿ ಹಂಗೆ ಪೆಂಡಿಂಗ್ ನಿಮ್ಮ ಹತ್ರ ಇರುತ್ತೆ, ಇದೆ. ಅದನ್ನೇನ್ ಮಾಡಿದ್ದೀರ ಅಮೌಂಟ್ ನಿಮಗೆ ನಾಲ್ಕು ಲಕ್ಷ ಮೂವತ್ಮೂರು ಸಾವಿರದ ಆರ್ನೂರ ಹನ್ನೆರಡು ಜ ಬೆನಿಫಿಷಿಯರಿ ಮಹಿಳೆಯರು.
ಸರ್?
ಅದರಲ್ಲಿ ಸಾವಿರದ ಇನ್ನೂರ ಎಪ್ಪತ್ತೊಂದು ಪಾಯಿಂಟ್ ಒಂದು ಕೋಟಿ ಹಣ ಬಂದಿದೆ.